ಹಿರಿಯ ಹೋರಾಟಗಾರರು, ಭಾರತದಲ್ಲಿಯೇ ಹೋರಾಟದ ದಿಕ್ಕನ್ನ ಬದಲಿಸಿದಂತಹ ದಿಟ್ಟ ಮಹಿಳೆ ಶ್ರೀಮತಿ ಪ್ರಭಾರವರು ಚನ್ನರಾಯಪಟ್ಟಣದಲ್ಲಿ ಅಲ್ಲಿಯೇ ತಳವೂರಿ, ಅಲ್ಲಿಯೇ ಊಟ ಮಾಡಿ, ಆ ಜನರನ್ನು ಹುರಿದುಂಬಿಸಿ ತಮ್ಮ ಧ್ಯೇಯವನ್ನು ಸಾಧಿಸಿದಂತಹ ದಿಟ್ಟ ಮಹಿಳೆ ಶ್ರೀಮತಿ ಪ್ರಭಾರವರು. ಅವರು ರೈತರನ್ನು ಉದ್ದೇಶಿಸಿ ಈಗ ಭಾಷಣ ಮಾಡಿದ್ದಾರೆ. ದಯವಿಟ್ಟು ಗೌರವಯುತವಾಗಿರ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ.
ಇಲ್ಲಿ ನೆರೆದಿರುವಂತ ಎಲ್ಲ ಆತ್ಮೀಯ ರೈತ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, 1198ನೇ ದಿನಕ್ಕೆ ಗೆಲುವನ್ನ ಸಾಧಿಸಿರುವಂತ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರ ಯಶೋಗಾಥೆಯನ್ನ ನೀವು ಕೇಳಿದ್ದೀರಾ. ನಿಜ, ನಾನು ಆ ಹೋರಾಟದ ಭಾಗವಾಗಿದ್ದವಳು. ಆ ಹೋರಾಟದ ಭಾಗವಾಗಿದ್ದವಳಾಗಿ ಅಲ್ಲಿ ನಾವು ಎದುರಿಸಿದಂತಹ ಸಂಗತಿಗಳನ್ನ, ಸತ್ಯ ಸಂಗತಿಗಳನ್ನ ನಾನು ನಿಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸತ್ಯವನ್ನೇ ಹೇಳ್ತೀನಿ. ಆ ಸತ್ಯ ಹೇಳಿದ್ರೆ ಆ ಪಾರ್ಟಿಯವರಿಗೆ ನೋವಾಗುತ್ತೆ, ಈ ಪಾರ್ಟಿಯವರಿಗೆ ನೋವಾಗುತ್ತೆ, ಮತ್ತೊಂದು ಪಾರ್ಟಿಯವರಿಗೆ ನೋವಾಗುತ್ತೆ ಅಂತ ನಾನು ಸತ್ಯ ಮರೆ ಮಾಚೋದಿಲ್ಲ. ಆಗ್ಬೋದಾ? ಸರಿ, ಸಂತೋಷ, ಬಹಳ ಸಂತೋಷ. ಇಲ್ಲೊಂದು ಚಪ್ಪಾಳೆ, ಇನ್ನೊಂದ್ಸಲ ಚಪ್ಪಾಳೆ ಕೊಡ್ಬೇಕು. ಮೊಟ್ಟ ಮೊದಲನೇದಾಗಿ ಈ KIADB ಅನ್ನುವಂತ ಒಂದು ಏಜೆನ್ಸಿ ಇದೆಯಲ್ಲ, ಈ ಭೂಮಾಫಿಯಾ ಏಜೆನ್ಸಿ, ಇದು ರದ್ದಾಗ್ಬೇಕು ಅಂತ ನಾವು ಒಕ್ಕೊರಲಿಂದ ಘೋಷಣೆ ಕೊಡ್ತೇವೆ. ಈ KIADB ಅನ್ನುವಂತ ಒಂದು ಸಂಸ್ಥೆ ಇದೆಯಲ್ಲ, ಅದು ಸರ್ಕಾರಿ ಸಂಸ್ಥೆ ಅಂತ ಎಲ್ಲರ ತಲೆಯಲ್ಲಿದೆ. ಅದು ಸರ್ಕಾರದ ಅಧೀನದಲ್ಲಿರುವಂತ, ಸರ್ಕಾರಕ್ಕೆ ಒಳಪಟ್ಟಿರುವಂತ ಸಂಸ್ಥೆ ಅಂತ ಎಲ್ಲರ ತಲೆಯಲ್ಲಿದೆ. ಹೌದು, ಸರ್ಕಾರನೇ ಸೆಟಪ್ ಮಾಡಿರುವಂತ ಸಂಸ್ಥೆ. ಆದ್ರೆ ಭೂ ಮಾಫಿಯಾ ಏಜೆಂಟ್ಗಳಿಗೆ ಅನುಕೂಲ ಮಾಡಿಕೊಡ್ಲಿಕ್ಕಾಗಿ ಇರುವಂತ ಒಂದು ಮಾಫಿಯಾ ಸಂಸ್ಥೆ ಅದು. ಹಾಗಾಗಿ ಅದು ರದ್ದಾಗ್ಬೇಕು ಅನ್ನುವಂಥದ್ದು ನಮ್ದು ಮೊದಲನೇ ಬೇಡಿಕೆ ಆಗ್ಬೇಕು. ನಮ್ ಭೂಮಿ ನಮಗೆ ಬಿಟ್ಕೊಟ್ಬಿಡಿ ಅನ್ನುವಂಥದ್ದು ಆಗ್ಬಾರ್ದು. KIADB ರದ್ದು ಮಾಡಿ ಅಂತ ಕೇಳ್ಬೇಕು. ಯಾಕೆ ಗೊತ್ತಾ? ಇವತ್ತೊಂದಷ್ಟು ಗ್ರಾಮಗಳಿಗೆ ಇವತ್ತೊಂದಷ್ಟು ಭೂಮಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆಯ್ತಾ, ಉಳಿಸ್ಕೊಂತೀವಿ ಹೋರಾಟ, ರೈತರ ಹೋರಾಟ ಉಳಿಲೇಬೇಕು, ರೈತರ ಹೋರಾಟ ಗೆಲ್ಲಲೇಬೇಕು, ರೈತರು ಗೆದ್ದೇ ಗೆಲ್ತಾರೆ. ಈ ಭರವಸೆ ಇಟ್ಕೊಳ್ಳಿ, ರೈತರ ಹೋರಾಟ ಗೆದ್ದೇ ಗೆಲ್ಲುತ್ತೆ. ಚನ್ನರಾಯಪಟ್ಟಣದ ಭೂ ಹೋರಾಟದಿಂದ ಬಂದವಳಾಗಿ ನಾನು ಇವತ್ತು ಘೋಷಣೆ ಮಾಡ್ತೀನಿ, ಆನೇಕಲ್ ತಾಲೂಕಿನ ಭೂ ಸ್ವಾಧೀನ ವಿರೋಧಿ ಹೋರಾಟ ಗೆದ್ದೇ ಗೆಲ್ಲುತ್ತೆ.
ರೈತರನ್ನ ಎದುರಾಕೊಂಡಂತ ಗುಂಡೂರಾವ್ ಸರ್ಕಾರ ಏನಾಯ್ತು ಅಂತ ಇಲ್ಲಿರುವಂತ ಅನೇಕ ಹಿರಿಯರಿಗೆ ಗೊತ್ತಿದೆ. ರೈತರ ಮೇಲೆ ಗೋಲಿಬಾರ್ ಮಾಡಿದಂತ, ರೈತ ಚಳುವಳಿಯನ್ನ ದಮನ ಮಾಡಿದಂತ, ರೈತರ ಮೇಲೆ ದರ್ಪ ಮಾಡಿದಂತ, ರೈತರನ್ನ ದೌರ್ಜನ್ಯದ ಮುಖಾಂತರ ನಿಯಂತ್ರಣ ಮಾಡೋದಕ್ಕೆ ಹೊರಟಂತ ಗುಂಡೂರಾವ್ ಸರ್ಕಾರನ ಇದೇ ರಾಜ್ಯದ ರೈತರು ಅಧಿಕಾರದಿಂದ ಒತ್ತಡಿಸಿದ್ರು ಅನ್ನುವಂತ ಇತಿಹಾಸನ ನಾವು ಮರೆಯಂಗಿಲ್ಲ. ರೈತರ ಹೋರಾಟ ಗೆದ್ದಿದೆ, ಅವತ್ತು ಗೆದ್ದಿದೆ, ನಿನ್ನೆನೂ ಗೆದ್ದಿದೆ ದೇವನಹಳ್ಳಿಯಲ್ಲಿ, ನಾಳೆ ಆನೇಕಲ್ಲಲ್ಲಿ ಗೆಲ್ಲುತ್ತೆ. ಒಬ್ಬ ರಾಜಕಾರಣಿ, 56 ಇಂಚು ಎದೆಯ ರಾಜಕಾರಣಿ, ನಾನ್ಯಾರಿಗೂ ಎದುರೋದಿಲ್ಲ ಅಂತ ಹೇಳುವಂತ ರಾಜಕಾರಣಿ. ಇರ್ಲಿ ಬಿಡಿ, ಇಂಥ ಪ್ರೆಸ್ನವ್ರ ಮುಂದೆ ನಿಂತ್ಕೊಳ್ಳೋಕ್ಕೂ ಧೈರ್ಯ ಇಲ್ಲ. ಇಲ್ಲಿವರೆಗೂ ಒಂದೇ ಒಂದು ಪ್ರೆಸ್ ಮೀಟ್ ಮಾಡ್ಲಿಲ್ಲ ಅಂತ ಧೈರ್ಯವಂತ ರಾಜಕಾರಣಿ. ಅಂತ ರಾಜಕಾರಣಿಗೆ ಸವಾಲಾಕಿ ಕೂತಂತ ದೆಹಲಿಯ ಗಡಿಯಲ್ಲಿ ಕೂತಂತಹ ರೈತರು ಆ 56 ಇಂಚಿನ ಎದೆಯ ವ್ಯಕ್ತಿಯನ್ನ ಮಣಿಸಿದ್ರ ಇಲ್ವಾ ನೀವ್ ಹೇಳಿ? ಆ ಹೋರಾಟ ಗೆಲ್ತಾ ಗೆಲ್ಲಿಲ್ವಾ ನೀವ್ ಹೇಳಿ? ನಿನ್ನೆ ದೆಹಲಿ ಹೋರಾಟ ಗೆಲ್ಲಿದೆ, ನಾಳೆ ಗೆದ್ದಿದೆ, ನಾಳೆ ಆನೇಕಲ್ ಹೋರಾಟ ಗೆಲ್ಲುತ್ತೆ. ಕೃಷಿ ಮಸೂದೆಗಳು ರೈತರ ಹಿತಾಸಕ್ತಿಗೆ ವಿರುದ್ಧ ಇದ್ದಂತ ಮೂರು ಕಠಿಣವಾದಂತ ಕಠೋರವಾದಂತ ಕೃಷಿ ಕಾಯ್ದೆಗಳನ್ನ ತಂದಿದ್ದಂತಹ ಆ ಸರ್ಕಾರದ ವಿರುದ್ಧ ರೈತರು ವರ್ಷಕ್ಕೂ ಮೀರಿ ಹೋರಾಟ ಮಾಡಿದ್ರು. 736 ರೈತರು ಹುತಾತ್ಮರಾದ್ರು ಆ ಹೋರಾಟದ ಜಾಗದಲ್ಲಿ. 56 ಇಂಚು ಎದೆ ಇದೆ ನನಗೆ, ನಾನು ಯಾರಿಗೂ ಬಗ್ಗೋದಿಲ್ಲ ಅಂತ ಅಂದ್ರು ಅವರು. ಹೌದಾ, ನಾವು ನೋಡೇ ಬಿಡ್ತೀವಿ ಅಂತ ಹೇಳಿದ್ರು. ಟ್ರ್ಯಾಕ್ಟರ್ಗಳಲ್ಲಿ ಬಂದು ಸಂಸಾರ ಟ್ರ್ಯಾಕ್ಟರ್ಗಳಲ್ಲೇ ಮಾಡ್ಕೊಂಡು ಹೋದ್ರು. ಹರಿಯಾಣ ಪಂಜಾಬ್ನಿಂದ ಟ್ರ್ಯಾಕ್ಟರ್ಗಳು ತಂದು, ಟ್ರ್ಯಾಕ್ಟರ್ ಅಲ್ಲೇ ರೇಷನ್ ತಂದು, ಟ್ರ್ಯಾಕ್ಟರ್ ಅಲ್ಲೇ ಪಾತ್ರೆಗಳು ತಂದು, ಟ್ರ್ಯಾಕ್ಟರ್ ಅಲ್ಲೇ ಮಕ್ಳು ಮರಿನ ಹಾಕೊಂಡ್ ಬಂದು ಹಗಲು ರಾತ್ರಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡಿದ್ರು. 56 ಇಂಚಿನ ಎದೆಯ ವ್ಯಕ್ತಿಯಲ್ಲಿ ನಡುಕ ಶುರುವಾಯ್ತು. ಕರೆದ್ರು ಮಾತುಕತೆಗೆ, ಕೊನೆಗೆ ಬನ್ನಿ ಮಾತುಕತೆ ಮಾಡೋಣ ಅಂತ. ರೈತ ನಾಯಕರುಗಳು ಹೇಳಿದ್ರು, ಒಂದೇ ನಮ್ದು ಡಿಮ್ಯಾಂಡು, ನಾವು ಹೇಳ್ತಾ ಇರುವಂತ ಸೂತ್ರ ಏನಿದೆ ಅದು ಒಪ್ಕೊಬೇಕು, ಈ ಕಾಯ್ದೆಗಳನ್ನ ವಾಪಸ್ ತಗೊಬೇಕು. ಆಯ್ತು, ನೀವ್ ಹೇಳ್ದಂಗೆ ಕೇಳ್ತೀನಿ ಅಂತ ತಲೆಬಾಗಿದ್ರು. 56 ಇಂಚಿನ ಚೆಸ್ಟು, ಹೌದಾ, ಇರ್ಲಿ, ಹೆಸರು ಹೇಳ್ತಿದ್ದಾರೆ, ಗೊತ್ತಿರೋದೇ ಹೆಸರು ಅದು ಅಲ್ವಾ? ಹಂಗಾಗಿ ಅಂತ ನರೇಂದ್ರ ಮೋದಿ ಅಂತ ನರೇಂದ್ರ ಮೋದಿಯನ್ನೇ ಮಣಿಸಿರುವಂತಹ ರೈತರಿಗೆ ನಮ್ಮ ರಾಜ್ಯ ನಮ್ಮ ರಾಜ್ಯಕ್ಕೊಂದು ಚಳುವಳಿಯ ಇತಿಹಾಸ ಇದೆ. ನಮ್ಮ ರಾಜ್ಯಕ್ಕೆ ರೈತ ಶಕ್ತಿಯ ಒಂದು ಇತಿಹಾಸ ಬೆನ್ನಿಗಿದೆ. ನಮ್ಮ ಗೆಲುವುಗಳ ಚರಿತ್ರೆಯ ಇತಿಹಾಸ ನಮ್ಮ ಬೆನ್ನಿಗಿದೆ. ಅಂತ ಇತಿಹಾಸ ಇಟ್ಕೊಂಡಿರುವಂತ ರೈತರು ಬಿಟ್ಕೊಟ್ಬಿಡಕ್ಕಾಗತ್ತ ಭೂಮಿನ? ಬಿಟ್ಕೊಟ್ಬಿಡ್ತೀವಾ? ಬಹಳ ಫಲವತ್ತಾದಂತ ಕೃಷಿ ಯೋಗ್ಯವಾದಂತ ಭೂಮಿ, ಹಣ್ಣು ತರಕಾರಿ ಬೆಳೆಯುವಂತ ಭೂಮಿ, ಇಡೀ ರಾಜ್ಯದ ಜನರಿಗೆ ಆಹಾರ ಪದಾರ್ಥವನ್ನ ಒದಗಿಸ್ತಾ ಇರುವಂತಹ ಭೂಮಿ, ಹಾಲು ಉತ್ಪಾದನೆ ಮಾಡಿ ಬೆಳಗ್ಗೆ ಎದ್ರೆ ಸಾವಿರಾರು ಲೀಟರ್ ಬೆಂಗಳೂರಿನಲ್ಲಿರೋ ಜನಕ್ಕೆ ಹಾಲನ್ನ ಉತ್ಪಾದನೆ ಮಾಡ್ಕೊಡ್ತಾ ಇರುವಂತ ರೈತರಿರುವಂತ ಭೂಮಿ. ಅದ್ ಹೆಂಗೆ ಸರ್ಕಾರ ರೈತರ ಒಪ್ಪಿಗೆ ಇಲ್ಲದೆ ಈ ಭೂಮಿಯನ್ನ ತಗೊಳ್ಳೋದು ಅಂತ ನಾವು ಚಾಲೆಂಜ್ ಮಾಡಿ ನೋಡೇ ಬಿಡೋಣ. ಯಾವ ಕಾರಣಕ್ಕೂ ಭೂಮಿಯನ್ನ ಬಿಟ್ಕೊಡೋದಿಲ್ಲ. ಬಂಧುಗಳೇ, ಇದೊಂಥರ ದಂಧೆ ಆಗ್ಬಿಟ್ಟಿದೆ. ಎಲ್ಲಾ ಪಾರ್ಟಿಗಳ ನಾಯಕರುಗಳಲ್ಲಿ ದುಡ್ಡು ಸೇರ್ಬಿಟ್ಟಿದೆ. ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಸೇರ್ಬಿಟ್ಟಿದೆ, ಲಕ್ಷಾಂತರ ಕೋಟಿ ರೂಪಾಯಿ ದುಡ್ಡು ಸೇರ್ಬಿಟ್ಟಿದೆ. ಏನ್ ಮಾಡ್ಬೇಕು ಅವರು? ಬ್ಯಾಂಕ್ಗಳಲ್ಲಿ ಇಡಕ್ಕೂ ಸಾಧ್ಯ ಇಲ್ಲ ಇವತ್ತು. ಯಾಕೆಂದ್ರೆ ಬ್ಯಾಂಕ್ಗಳೇ ರಾತ್ರೋರಾತ್ರಿ ದಿವಾಳಿ ಆಗ್ಬಿಡ್ತವೆ. ಅಮೆರಿಕಾದಲ್ಲಿ ಆಗಿದೆ, ಯುರೋಪ್ ದೇಶಗಳಲ್ಲಿ ಆಗಿದೆ. ರಾತ್ರೋರಾತ್ರಿ ಬ್ಯಾಂಕ್ ದಿವಾಳಿ ಆಗಿ ಯಾರ ಹಣ ಇಟ್ಟಿದ್ದು ಪತ್ತೆ ಇಲ್ದಂಗೆ ಅವರು ಜಾಗ ಖಾಲಿ ಮಾಡಿರ್ತಾರೆ. ಇವ್ರು ಜಮೆ ಮಾಡಿರುವಂತ ದುಡ್ಡು ಎಲ್ ಬಂಡವಾಳ ಹಾಕ್ಬೇಕು? ರಿಯಲ್ ಎಸ್ಟೇಟ್ ದಂಧೆ. ಅದಕ್ಕಾಗಿ ನಡೀತಾ ಇರುವಂತ ರಿಯಲ್ ಎಸ್ಟೇಟ್ ದಂಧೆ ಇವತ್ತು. ಆ ರಿಯಲ್ ಎಸ್ಟೇಟ್ ಮಾಫಿಯಾದ ಎಟ್ಟು ಈ KIADB. ಹಂಗಾಗಿ ಆ KIADB ಅನ್ನ ಹಿಡ್ಕೊಳ್ಳೋದು, ಆನೇಕಲ್ಲಲ್ಲಿ ಜಮೀನ್ ತಗೊಳ್ಳಿ, ದೊಡ್ಡಬಳ್ಳಾಪುರದಲ್ಲಿ ಜಮೀನ್ ತಗೊಳ್ಳಿ, ದೇವನಹಳ್ಳಿಯಲ್ಲಿ ಜಮೀನ್ ತಗೊಳ್ಳಿ, ಹೊಸಕೋಟೆಯಲ್ಲಿ ಜಮೀನ್ ತಗೊಳ್ಳಿ, ಚಿಕ್ಕಬಳ್ಳಾಪುರದಲ್ಲಿ ಜಮೀನ್ ತಗೊಳ್ಳಿ, ನೀವೆಲ್ಲಾದ್ರೂ ಹೋಗಿ. ಜಂಗಮಕೋಟೆ ಕ್ರಾಸ್ ಅಲ್ಲಿ 5,000 ಜನ ರೈತರು ನಾವು ಭೂಮಿ ಕೊಡೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಜಂಗಮಕೋಟೆಯಲ್ಲಿ, ಹೊಸಕೋಟೆಯಲ್ಲಿ ರೈತರು ಸೇರಿದ್ರು, ನಾವು ಭೂಮಿ ಕೊಡಲ್ಲ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಮೊನ್ನೆ ನೆಲಮಂಗಲದಲ್ಲಿ ರೈತರು ಸೇರಿದ್ರು, ನಾವು ಭೂಮಿ ಕೊಡಲ್ಲ ಅಂತ ಹೇಳಿದ್ರು. ದೊಡ್ಡಬಳ್ಳಾಪುರದಲ್ಲಿ ಹುಲಕುಂಟೆ ಹೋಬಳಿಯಲ್ಲಿ ರೈತರು ಸೇರಿದ್ರು, ನಾವು ಭೂಮಿ ಕೊಡಲ್ಲ ಅಂತ ಹೇಳಿದ್ರು. ಆನೇಕಲ್ಲಲ್ಲಿ ಸೇರಿದಿರಿ, ಭೂಮಿ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ. ಈ ಸುದ್ದಿ ಯಾವ್ದಾದ್ರು ಮೀಡಿಯಾಗಳಲ್ಲಿ ಪ್ರಸಾರ ಆಗ್ತಾ ಇದೆಯಾ? ಆಗ್ತಾ ಇದೆಯಾ? ಬೆಂಗಳೂರಿನ ಸುತ್ತಮುತ್ತ ಎಲ್ಲ ತಾಲೂಕುಗಳ ರೈತರು, ರೈತ ಮಹಿಳೆಯರು, ಮಕ್ಕಳು ಬೀದಿಗೆ ಬಂದು ನಾವು ಭೂಮಿ ಕೊಡಲ್ಲ ಅಂತ ಸರ್ಕಾರಕ್ಕೆ ಸವಾಲ್ ಹಾಕಿದ್ದಾರೆ ಅಂತ ಯಾವ್ದಾದ್ರು ಟಿವಿ ಅವ್ರು ತೋರಿಸ್ತಾ ಇದ್ದಾರಾ? ಯಾಕೆ ಹೇಳಿ? ಎಲ್ಲ ಬುಕ್ ಆಗಿರೋ ಮೀಡಿಯಾಗಳು, ಎಲ್ಲ ಮೀಡಿಯಾಗಳನ್ನ ಕೂಡ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಇವತ್ತು. ಮೀಡಿಯಾಗಳನ್ನ ಕೂಡ ಖರೀದಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ನಾವು ತೋರಿಸ್ತಾ ಇರುವಂತ ಪ್ರತಿರೋಧ ಸರ್ಕಾರಕ್ಕೆ ತಿಳಿತಾ ಇಲ್ವಾ? ತಿಳಿತಾ ಇದೆ. ತಪ್ಪು ತಿಳುವಳಿಕೆ ತಿಳಿತಾ ಇಲ್ಲ ಅನ್ನೋದು ನೋಡಿ. ಇನ್ನೊಬ್ರು ರಾಜಕಾರಣಿ.
ಹಿರಿಯ ರಾಜಕಾರಣಿ ನಮ್ ಜೊತೆ ಇದ್ದಾರೆ, ಅವ್ರಿಗೆ ಗೊತ್ತಿದೆ. ಏನ್ ಗೊತ್ತಾ, ಇಂಟೆಲಿಜೆನ್ಸ್ ಅನ್ನುವಂಥದ್ದು ಒಂದು ಕೆಲಸ ಮಾಡುತ್ತೆ. ನಮ್ ದೇಶದಲ್ಲಿ ಇಂಟೆಲಿಜೆನ್ಸ್ ಅನ್ನುವಂಥದ್ದು ಒಂದು ಕೆಲಸ ಮಾಡುತ್ತೆ. ಇಂಟೆಲಿಜೆನ್ಸ್ ಪೊಲೀಸ್ನವ್ರು ಇರ್ತಾರೆ, ಪ್ರತಿ ಗ್ರಾಮದಲ್ಲೇ ನಡೆಯುತ್ತೆ ಅಂತ ಹೇಳ್ಕೊಂಡು ಹೋಗುತ್ತೆ ಸುದ್ದಿ ಸರ್ಕಾರಕ್ಕೆ. ಬೆಳಗ್ಗೆ 8 ಗಂಟೆ ಆಗ್ತಿದ್ದಂಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಎಂ ಆಫೀಸಿಗೆ ಹೋಗುತ್ತೆ, ಸ್ವಾಮಿ ಎಲ್ಲೆಲ್ಲಿ ಏನಾಗ್ತಿದೆ ಅಂತ ಹೇಳಿ. ಎಲ್ಲಾ ಕಡೆಯಲ್ಲಿ ಎದ್ದಿರುವಂತ ಈ ಭೂ ಹೋರಾಟವನ್ನ ಬೆಸೆದು ಒಂದು ಉಗ್ರ ಸ್ವರೂಪದ ಹೋರಾಟಕ್ಕೆ ತಗೊಂಡೋಗ್ಬೇಕಾದಂತ ಜವಾಬ್ದಾರಿ ಇವತ್ತು ನಾವಿಲ್ಲಿದ್ದೀವಲ್ಲ ಎಲ್ಲ ನಾಯಕರುಗಳ ಮೇಲಿದೆ. ಆ ಕೆಲಸ ಇವತ್ತು ಆಗ್ಬೇಕಾಗಿದೆ. ಇಡೀ ರೈತರ ಕೂಗು, ಇಡೀ ರೈತರ ಐಕ್ಯತೆ, ಇಡೀ ರೈತರ ಆಕ್ರೋಶ ಸರ್ಕಾರವನ್ನ ಮುಟ್ಟಬೇಕಾಗಿದೆ. ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಹೋರಾಟವನ್ನ ರೂಪಿಸಬೇಕಾಗಿದೆ. ಬಂಧುಗಳೇ, ಹೇಳ್ತೀನಿ, ಚನ್ನರಾಯಪಟ್ಟಣದಲ್ಲಿ ಏನಾಯ್ತು ಅನ್ನುವಂತ ಸತ್ಯ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಇವತ್ತು ಯಾರನ್ನು ಕೂಡ ನಂಬುವಂತ ಪರಿಸ್ಥಿತಿ ರೈತರದ್ದಾಗಿಲ್ಲ. ರೈತರು ಇವತ್ತು ಆ ನಾಯಕರು ಬರ್ತಾರೆ, ಈ ನಾಯಕರು ಬರ್ತಾರೆ, ಆ ಪಕ್ಷ ಬರುತ್ತೆ, ಈ ಪಕ್ಷ ಬರುತ್ತೆ ಅಂತ ಭರವಸೆ ಇಡುವಂತ ಕಾಲ ಹೋಗ್ಬಿಟ್ಟಿದೆ. ಜನಕೇಂದ್ರಿತವಾದಂತ ರಾಜಕಾರಣ ಮಾಡುವಂತ ಕಾಲ ಹೋಗಿದೆ. ವ್ಯಕ್ತಿ ಕೇಂದ್ರಿತವಾದಂತಹ, ಆಡಳಿತ ಕೇಂದ್ರಿತವಾದಂತಹ ಒಂದು ರಾಜಕಾರಣ ಇವತ್ತು ಚಾಲ್ತಿಯಲ್ಲಿದೆ. ಆದ್ರಿಂದ ಇವತ್ತು ಜನರಿಗೆ ಏನ್ ಕಷ್ಟ ಇದೆ ಅಂತ ಕೇಳುವಂತ ರಾಜಕಾರಣಿಗಳು ಸಿಗುವಂತದ್ದು ಕಷ್ಟ ಇದೆ. ನಾನು ಹೇಳ್ತೀನಿ, ಚನ್ನರಾಯಪಟ್ಟಣ ರೈತರು, 13 ಹಳ್ಳಿ ರೈತರು, 1177 ಎಕರೆ ಜಮೀನು KIADBಗೆ ಅದು ಕಡಿಮಿತ್ತು. KIADB notice ಕೊಡ್ತು, ಈ ಜಾಗ ನಮಗ್ ಬೇಕು ಅಂತ. ಏರ್ಪೋರ್ಟ್ ಸುತ್ತಮುತ್ತ ಇರುವಂತ ಜಾಗ ಅದು. ಕೂಗಳತೆಯಲ್ಲಿ ಏರ್ಪೋರ್ಟ್ ಇದೆ ನೋಡಿ, ಇವ್ರಿಗೆ ಇಂಡಸ್ಟ್ರಿ ಮಾಡಕ್ಕೆ ಏರ್ಪೋರ್ಟ್ ಪಕ್ಕದಲ್ಲಿ ಇರುವಂತ ಮಾವಿನ ತೋಟ, ದ್ರಾಕ್ಷಿ ತೋಟ, ಹಣ್ಣು ಹೂವು ಬೆಳೆಯುವಂತ ತೋಟಗಳು ಬೇಕಾ? ಬೇರೆ ಜಾಗ ಬೇಕಿಲ್ವಾ ಇವ್ರಿಗೆ? ಕೊಟ್ರು. ಫಸ್ಟ್ ನೋಟಿಸ್ ಕೊಟ್ಟಾಗ ಯಾವ ಸರ್ಕಾರ ಇತ್ತು ಗೊತ್ತಾ? ನೋಟಿಸ್ ಕೊಟ್ಟಾಗಿತ್ತು ಬಿಜೆಪಿ ಸರ್ಕಾರ, ಬೊಮ್ಮಾಯಿ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು. ಆಗ ಹೇಳ್ತೀನಿ ಕೇಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ಅನುಭವ ತಗೊಳ್ಳಿ ನೀವು. ಆಗ ಕುಮಾರಣ್ಣ ಅವರು, ನಾವೇ ನಮ್ ರೈತ ಸಂಘದ ಲೀಡರ್ ಬೈರಾರೆಡ್ಡಿ ಅವ್ರ ಚಿತ್ರ ಇಲ್ಲಿದೆ, ಬೈರಾರೆಡ್ಡಿ ಅವರು ಇಲ್ಲಿದ್ದಾರೆ, ಈ ಫೋಟೋದಲ್ಲಿ ಇದ್ದಾರೆ. ಅವರು ಕುಮಾರಸ್ವಾಮಿ ಅವರನ್ನ ಮನವೊಲಿಸಿ ಈ ಹೋರಾಟದಲ್ಲಿ ನಮ್ ಜೊತೆ ನೀವು ಇರ್ಬೇಕು ಅಂತ ಹೇಳಿ ಕರ್ಕೊಂಡ್ ಬಂದ್ರು. ಅವರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದ್ರು, ಸಾವಿರಾರು ಜನ ರೈತರು ಸೇರಿದ್ರು. ಅವತ್ತೇ ಅನೌನ್ಸ್ ಮಾಡಿದ್ರು ಕುಮಾರಣ್ಣ ಅವರು, ಜಾಸ್ತಿ ದಿನ ತಗೊಳಲ್ಲ ನಾನು, ಈ ಹೋರಾಟ ಗೆಲ್ಲಿಸ್ಕೊಡ್ತೀನಿ ಅಂತ ಹೇಳಿದ್ರು. ಜಾಸ್ತಿ ದಿನ ತಗೊಳಲ್ಲ, ಈ ಹೋರಾಟ ನಾನು ಗೆಲ್ಲಿಸ್ಕೊಡ್ತೀನಿ, ಅಸೆಂಬ್ಲಿಯಲ್ಲಿ ಇದನ್ನ ರೈಸ್ ಮಾಡ್ತೀನಿ, ನಾವು ಮಣ್ಣಿನ ಮಕ್ಕಳು ರೈತರ ಪರ ಅಂತ ಹೇಳೋದ್ರು. ಆಯ್ತು, ಬಂದ್ರು, ಹೋದ್ರು. ಆಮೇಲೆ ಬೇಕಾದಷ್ಟು ವಿಧಾನಸಭೆಗಳು ನಡೆದ್ವು, ಅಧಿವೇಶನಗಳು ನಡೆದ್ವು. ಒಂದೇ ಒಂದು ಸ್ವರ ಒಂದೇ ಒಂದು ಮಾತು ನೀವಿದ್ರೆ ದಾಖಲೆಗಳನ್ನು ತೋರಿಸಿ ನನಗೆ ಅಸೆಂಬ್ಲಿ ಒಳಗಡೆಗೆ ರೈಸ್ ಮಾಡ್ಲಿಲ್ಲ. ಬಿಟ್ಟಾಕಿ ಬಿಟ್ಟಾಕಿ. ನೆಕ್ಸ್ಟ್ ಹೇಳ್ತೀನಿ ಕೇಳಿ. ಅದಾದ್ಮೇಲೆ ಹೋರಾಟ 850ನೇ ದಿನ ತಲುಪ್ತು. 850ನೇ ದಿನ ತಲುಪಿದಾಗ ಅಲ್ಲಿನ ರೈತ ಹೋರಾಟ ಸಮಿತಿ ತೀರ್ಮಾನ ಮಾಡಿ, ನಾವ್ ಇಲ್ಲೇ ಎಲ್ಲೋ ಒಂದ್ ಮೂಲೆ ಒಳಗಡೆ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ರೆ ಸರ್ಕಾರ ಕಣ್ ತೆರೆಯಲ್ಲ, ನಮ್ ಪ್ರಶ್ನೆ ಬಗೆಹರಿಸಲ್ಲ, ನಾವ್ ಹೋಗಿ ಬೆಂಗಳೂರಿನಲ್ಲೇ ಟೆಂಟ್ ಹಾಕೋಣ ಅಂತ ತೀರ್ಮಾನ ಮಾಡಿದ್ರು. ಬೆಂಗಳೂರಿನಲ್ಲಿ ಟೆಂಟ್ ಹಾಕ್ಬೇಕು ಅಂದ್ರೆ ಎಲ್ಗೋಗ್ಬೇಕು? ಫ್ರೀಡಂ ಪಾರ್ಕಿಗೆ ಹೋಗ್ಬೇಕು. ನಮ್ಗೆ ಇಷ್ಟ ಒಂದ್ ಕಡೆ ಹಾಕಕ್ ಅವಕಾಶ ಇಲ್ಲ. ಅವ್ರೊಂದ್ ಜಾಗ ಮಾಡೋರು ಅಲ್ಲೇ ಹೋಗಿ ಬಡ್ದಾಡ್ಬೇಕು, ನಾವು ಕೂಗಾಡ್ಬೇಕು. ಟೆಂಟು ಫ್ರೀಡಂ ಪಾರ್ಕಿಗೆ ಶಿಫ್ಟ್ ಆಯ್ತು. ಫ್ರೀಡಂ ಪಾರ್ಕ್ ಅಲ್ಲಿ ಟೆಂಟ್ ಶಿಫ್ಟ್ ಆಗಿ ಒಂದ್ ವಾರ ಆಯ್ತು. ಅವತ್ತು ಮಾನ್ಯ ಸಿದ್ದರಾಮಣ್ಣ ಅವರು ಆ ಹೋರಾಟಕ್ಕೆ ಆ ಟೆಂಟಿಗೆ ಬಂದ್ರು. ಆಗ ಅವರು ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ಸ್ಥಾನದಲ್ಲಿದ್ರು. ಅವ್ರು ಹೇಳಿದ್ರು, ಈ ಪಕ್ಷ ಅತ್ಯಂತ ಜನವಿರೋಧಿಯಾದಂತ, ರೈತ ವಿರೋಧಿಯಾದಂತ, ಕಾರ್ಮಿಕ ವಿರೋಧಿಯಾದಂತ ಪಕ್ಷ, ಅದನ್ನ ನೀವು ಅನುಭವಿಸ್ತಾ ಇದ್ದೀರಾ, ಅದು ನಿಮ್ ಗಮನಕ್ಕೆ ಬಂದಿದೆ, ನಿಮ್ ಜೀವನಕ್ಕೂ ಆ ಬಿಸಿ ತಟ್ಟಿದೆ. ನಾವು ಅಧಿಕಾರಕ್ಕೆ ಬಂದ್ರೆ, ನಾನು ಹೇಳ್ತಾ ಇದ್ದೀನಿ, ಒಬ್ಬ ಸಮಾಜವಾದಿಯಾಗಿ ಹೇಳ್ತಾ ಇದ್ದೀನಿ, ನಾವು ಅಧಿಕಾರಕ್ಕೆ ಬಂದ್ರೆ, ನಾನು ಮುಖ್ಯಮಂತ್ರಿ ಆದ್ರೆ ಈ ಬಲವಂತದ ಭೂಸ್ವಾಧೀನಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ. ಬಲವಂತದ ಭೂಸ್ವಾಧೀನಕ್ಕೆ ನಾನು ಯಾವತ್ತೂ ಕೂಡ ಪರ್ಮಿಷನ್ ಕೊಡೋದಿಲ್ಲ. ಇವತ್ತೇನು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಅದನ್ನ ನಾನು ಅಧಿಕಾರಕ್ಕೆ ಬಂದ ಕೂಡ್ಲೇನೆ ವಾಪಸ್ ತಗೊಂತೀನಿ ಅಂತ ಹೇಳಿದ್ರು. ಅವ್ರು ಬಂದ ಕೂಡ್ಲೇನೆ ವಾಪಸ್ ತಗೊಂಡ್ರ? ಬಂದ ಎಷ್ಟಪ್ಪ? ಎರಡೂವರೆ ವರ್ಷ ಆಗಿತ್ತು, 2.5 ವರ್ಷ ಆಯ್ತು ಅವ್ರು ಬಂದು. ಹಾಗಾಗಿ ತಗೊಂಡ್ಲಿಲ್ಲ ನೋಟಿಸು. ಏನ ಅರ್ಥ ಇದು? ಭೂಮಿಯ ಪ್ರಶ್ನೆ ಬಂದ್ರೆ, ಭೂ ಕಬಳಿಕೆಯ ಪ್ರಶ್ನೆ ಬಂದ್ರೆ, ಭೂ ಸ್ವಾಧೀನದ ಪ್ರಶ್ನೆ ಬಂದ್ರೆ, ರೈತರ ಪ್ರಶ್ನೆ ಬಂದ್ರೆ, ರೈತರ ಅಳಿವು ಉಳಿವಿನ ಪ್ರಶ್ನೆ ಬಂದ್ರೆ ಇವರೆಲ್ಲರೂ ಕೂಡ ಒಂದಾಗಿದ್ದಾರೆ. ಇದು ದೇವನಹಳ್ಳಿ ಅನುಭವ ಅನ್ನುವಂಥದ್ದನ್ನ ನಾನು ನಿಮ್ಗೆ ಹೇಳ್ತೇನೆ. ಹೋರಾಟ ಗೆದ್ದಾಗ, ನಾವು ಹೋರಾಟ ಗೆದ್ದಾಗ ಸಿಎಂ ಮುಂದೆ ನಾವು ಮಾತುಕತೆಗೆ ಕೂತಾಗ ಸಿಎಂ ಅವರೇ ಹೇಳಿದ್ರು, ಏನ್ ಹೇಳಿದ್ರು ಗೊತ್ತಾ? ನೀವು ಕೇಳಿದ್ರಿ ಟಿವಿಗಳಲ್ಲಿ, ಅವರೊಂದ್ ಮಾತು ಹೇಳಿದ್ರು, ಇದು ರೈತರ ಗೆಲುವು, ಇದು ರೈತ ಚಳುವಳಿಯ ಗೆಲುವು, ಇದು ಐಕ್ಯತೆಯ ಗೆಲುವು. ನಾನು ಯಾಕೆ ಈ ರೈತರಿಗೆ ಮಹತ್ವ ಕೊಟ್ಟೆ, ಈ ಹೋರಾಟಕ್ಕೆ ಮಹತ್ವ ಕೊಟ್ಟೆ, ನಿಮ್ ಬೇಡಿಕೆನ ಈಡೇರಿಸಿದೆ ಅಂತ ಅಂದ್ರೆ, ಈ ರೈತರು ಹಗಲು ರಾತ್ರಿ ಅಂದಲೇ, ಯಾರಿಗೂ ಹೆದರ್ದಲೆ, ಯಾರ ಮುಲಾಜ್ಗೂ ಒಳಗಾಗ್ದಲೆ ಅವರು 1178 ದಿನ ಹೋರಾಟದಲ್ಲಿ ಇದ್ರು. ಅವರ ಹೋರಾಟಕ್ಕೆ ನಾಡಿನ ಎಲ್ಲ ಪ್ರಜ್ಞಾವಂತರು ಬೆಂಬಲ ಕೊಟ್ರು, ನಾಡಿನ ಎಲ್ಲ ಸಂಘಟನೆಗಳು ಬೆಂಬಲ ಕೊಟ್ವು. ಅಷ್ಟು ಮಾತ್ರ ಅಲ್ಲ, ದೇಶದ ಎಲ್ಲ ಹಿರಿಯ ಹೋರಾಟಗಾರರು ಆ ಜಾಗಕ್ಕೆ ಬಂದೋದ್ರು. ಇಡೀ ದೇಶದ ಜನ ಚಳುವಳಿ ಆ ರೈತರ ಬೆನ್ನಿಗಿತ್ತು. ಹಾಗಾಗಿ ನಮ್ಗೆ ಬೇರೆ ದಾರಿ ಇಲ್ಲ. ಹಾಗಾಗಿ ನಿಮ್ಮ ಹೋರಾಟಕ್ಕೆ ನಾವು ಮಣಿದಿದ್ದೀವಿ, ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳ ಅನೌನ್ಸ್ ಮಾಡಿದ್ರು. ಇದರ ಅರ್ಥ ಏನು? ಇದರ ಅರ್ಥ ಏನು? ಆ ಚಳವಳಿ ಒಂದೇ ದಾರಿ, ಐಕ್ಯತೆ ಒಂದೇ ದಾರಿ, ಹೋರಾಟ ಒಂದೇ ದಾರಿ, ಒಗ್ಗಟ್ಟು ಒಂದೇ ದಾರಿ. ಟೈಮ್ ಇಲ್ಲ, ಮತ್ತೆ ನಾವೇನಿದು ನಾಳೆನೆ ಮುಗಿದೋಗಲ್ಲ. ಬೇಕಾದಷ್ಟು ಹೋರಾಟ ಹಿಂಗೆ ಇನ್ನೂ ಬೇಕಾದಷ್ಟು ನಾವು ಮಟ್ಟುಗಳು ಹಾಕ್ಬೇಕಾಗ್ತದೆ, ಪಟ್ಟುಗಳು ಹಾಕ್ಬೇಕಾಗ್ತದೆ. ಮಾತಾಡೋಣಂತೆ. ಒಂದ್ ಮಾತಂತೂ ಸತ್ಯ, ದೇವನಹಳ್ಳಿ ಹೋರಾಟದಲ್ಲಿ ರೈತ ಮಹಿಳೆಯರು ತಡವಾಗಿ ಬಂದು ಸೇರ್ಕೊಂಡ್ರು ಹೋರಾಟಕ್ಕೆ. ಆನೇಕಲ್ನ ಮಹಿಳೆಯರು ಪ್ರಾರಂಭದಿಂದಲೇ ಪುರುಷರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ, ಪುರುಷರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದೋಬಸ್ತಾಗಿ ಕೂತಿದ್ದೀರಾ. ಯಾರು ಎದ್ದು ನೋಡಿ, ಗಂಡಸರೆಲ್ಲ ನಿಂತಿದ್ದಾರೆ, ಹೆಣ್ಮಕ್ಳೆಲ್ಲ ಪಟ್ಟಾಗಿ ಕೂತಿದ್ದೀರಾ. ಹಂಗಾಗಿ ನಿಮ್ಮ ಹೋರಾಟ ದೇವನಹಳ್ಳಿ ಹೋರಾಟ ತಗೊಂಡಷ್ಟು ದೀರ್ಘ ಕಾಲ ಹೋಗೋದಿಲ್ಲ. ನಿಮ್ ಹೋರಾಟ ಇನ್ನೂ ಬೇಗ ಗೆಲ್ತದೆ, ಗೆಲ್ಬೇಕು, ನಾವೆಲ್ಲರೂ ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ರೈತರ ಹೋರಾಟಕ್ಕೆ ಜಯವಾಗಲಿ, KIADB ರದ್ದಾಗಲಿ, KIADB ರದ್ದಾಗಲಿ. ಯಾತಕ್ಕಾಗಿ ಹೋರಾಟ? ಭೂಮಿಗಾಗಿ. ಯಾತಕ್ಕಾಗಿ ಹೋರಾಟ? ಅರೆ ಯಾತಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಎಂದು ಕೊಡುವುದಿಲ್ಲ, ಭೂಮಿ ಎಂದು ಕೊಡುವುದಿಲ್ಲ. ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಕಾನೂನುಗಳಿಗೆ KIADB ರದ್ದಾಗಲಿ. KIADB down down, KIADB down down.